ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಬೆಳಗ್ಗೆ ಸಮಯದ SSLC ವಿದ್ಯಾರ್ಥಿಗಳ ವಿಶೇಷ ತರಗತಿ ಸಮಾಜ ವಿಜ್ಞಾನ, ದಿನಾಂಕ 10-1-2024.
ಭಾರತಕ್ಕೆ ಯೋಚಿತ ಅರ್ಥವ್ಯವಸ್ಥೆ ಸರ್ ಎಂ ವಿಶ್ವೇಶ್ವರಯ್ಯ.
ನೆಕ್ಸ್ಟ್, ಮತ್ತೆ ಯಾರು ಓದ್ತೀರಿ?
ದಕ್ಷಿಣ ಭಾರತದ ಅತಿ ಎತ್ತರವಾದ ಶಿಖರ ಅಣೆಮುಡಿ. ಅತಿ ಕಡಿಮೆ ಉಷ್ಣಾಂಶ ದಾಖಲಾದ ಸ್ಥಳ ದ್ರಾಸ್. ಭಾರತದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಹೊಂದಿದ ಪ್ರದೇಶ ಗಂಗಾನಗರ್. ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಸ್ಥಳ ರೂಯ್ಲಿ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಮಾಸಿನ್ರಾಮ್. ಅರಾವಳಿ ಸರಣಿಯ ಅತ್ಯಂತ ಎತ್ತರವಾದ ಶಿಖರ ಗುರುಶಿಖರ. ಸಲ್ಬಾಯಿ ಒಪ್ಪಂದ, ಒಂದನೇ ಆಂಗ್ಲೋ ಮರಾಠ ಯುದ್ಧ ಮುಕ್ತಾಯ. ಬೆಸ್ಸಿನ್ ಒಪ್ಪಂದ, ಪೇಶ್ವೆ ಸಹಾಯಕ ಸೈನ್ಯ ಪದ್ಧತಿಗೆ.
ಯೂರೋಪಿಯನ್ ವ್ಯಾಪಾರದ ಉದ್ಘಾಟನೆ ಕಾಕತಾಕ. ಅಭಿನವ ಕಾಳಿದಾಸ ಬಸಪ್ಪ ಶಾಸ್ತ್ರಿ. ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ಭಾರತೀಯ ನವೋದಯ ಜನಕ ರಾಜಾರಾಮ್ ಮೋಹನ್ ರಾಯ್. ನವಭಾರತ ಶಿಲ್ಪಿ ಜವಾಹರ್ಲಾಲ್ ನೆಹರು. ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್. ಫ್ಯೂರರ್ ಹಿಟ್ಲರ್. ಗೋಧಿಯ ಖನಿಜ ಪಂಜಾಬ್. ಖಾದ್ಯ ಬಂಗಾರ ಅಭ್ರಕ. ನವಕೋಟಿ ನಾರಾಯಣ ಚಿಕ್ಕದೇವರಾಜ ಒಡೆಯರ್. ಕೊಂಕಣ ರಾಜ ಚಿಕ್ಕದೇವರಾಜ ಒಡೆಯರ್. ಭಾರತದ ವ್ಯಾಪಾರಿ ಸೇಠ್ ಮುಂಬೈ. ಭಾರತದ ಕಾಟನ್ ಪೊಲೀಸ್ ಮುಂಬೈ.
ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು: ಶಿವನಸಮುದ್ರದಲ್ಲಿ ಜಲವಿದ್ಯುತ್ ಕೇಂದ್ರದ ಸ್ಥಾಪನೆ, ಕೋಲಾರ ಚಿನ್ನದ ಗಣಿ ಹಾಗೂ ಬೆಂಗಳೂರಿಗೆ ವಿದ್ಯುತ್ ಸರಬರಾಜು, ಪ್ರಾಥಮಿಕ ಶಿಕ್ಷಣ ಶುಲ್ಕ ರದ್ದು, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವು, ಮೈಸೂರು ವಿಶ್ವವಿದ್ಯಾಲಯದ ಸ್ಥಾಪನೆ, ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ, ಕಾವೇರಿ ನದಿಯ ಅಣೆಕಟ್ಟು ನಿರ್ಮಾಣ, ಹೊಸ ರೈಲು ಮಾರ್ಗಗಳ ನಿರ್ಮಾಣ, ನ್ಯಾಯ ವಿಧಾಯಕ ಸಭೆ ರಚನೆ, ಕಬ್ಬಿಣ ಮತ್ತು ಉಕ್ಕಿನ ಸಿಮೆಂಟ್, ಕಾಗದ, ಸಕ್ಕರೆ ಕಾರ್ಖಾನೆ ಸ್ಥಾಪನೆ, ರಾಸಾಯನಿಕ ಮತ್ತು ಕೃತಕ ಗೊಬ್ಬರ ಕಾರ್ಖಾನೆ ಸ್ಥಾಪನೆ. ಇವರ ಆಡಳಿತದಿಂದ ಮೈಸೂರು ನಾಲ್ಕನೇ ರಾಜ್ಯವಾಯಿತು. ಗಾಂಧೀಜಿ ಅವರು.
ಅನಿ ಬೆಸೆಂಟ್. ಸಂಪತ್ತಿನ ಸೋರಿಕೆ ಸಿದ್ಧಾಂತ ದಾದಾಬಾಯಿ ನೌರೋಜಿಯ.